I I I ಟಿಯನ್ನ ಮತ್ತು ತ್ರಿಬಲ್ I ಟಿಯನ್ನ ಎರಡನ್ನೂ ಕೊಟ್ಟಂತ ಪ್ರಕಾಶ್ ಜಾವಡೇಕರ್ ಅವರೇ, ಈ ನಮ್ಮ ಬೆಂಗಳೂರು ರಕ್ಷಿಸಿ ಯಾತ್ರೆಯ ರೂವಾರಿಗಳಾದಂತ ಬೆಂಗಳೂರಿನ ಹಿಂದಿನ ಉಸ್ತುವಾರಿ ಸಚಿವರಾದಂತ, ಹಿಂದಿನ ಉಪಮುಖ್ಯಮಂತ್ರಿಗಳಾದಂತ, ವಿರೋಧ ಪಕ್ಷದ ಉಪನಾಯಕರಾದಂತ ನನ್ನ ಸ್ನೇಹಿತರಾದಂತ ಸನ್ಮಾನ್ಯ ಆರ್ ಅಶೋಕ್ ಅವರೇ, ನಮ್ಮ ಬೆಂಗಳೂರಿನ ಹಿಂದಿನ ಸಚಿವರು, ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ಹಿಂದಿನ ಶಾಸಕರು ಆದಂತ ಅರವಿಂದ ಲಿಂಬಾವಳಿ ಅವರೇ, ನಮ್ಮ ಪಕ್ಷದ ನಾಯಕರು ಶಾಸಕರು ಆದಂತ ವಿಜಯ್ ಕುಮಾರ್ ಅವರೇ, ನಮ್ಮ ಬಸವನಗುಡಿಯ ಜನಪ್ರಿಯ ಶಾಸಕರಾದಂತ ರವಿ ಸುಬ್ರಹ್ಮಣ್ಯ ಅವರೇ, ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರು, ಹಿಂದಿನ ಉಪ ಮಹಾಪೌರರು ಆದಂತಹ ಕಟ್ಟೆ ಬಳಗದ ಸತ್ಯನಾರಾಯಣ ಅವರೇ, ನಮ್ಮ ಬೆಂಗಳೂರು ಮಹಾನಗರದ ಅಧ್ಯಕ್ಷರಾದಂತಹ ಸದಾಶಿವ ಅವರೇ, ನಮ್ಮ ಹಿಂದಿನ ಶಾಸಕರು ಹಿಂದುಳಿದ ವರ್ಗದ ನಾಯಕರು ಆದಂತಹ ನರೇಂದ್ರ ಬಾಬು ಅವರೇ, ಸದಾಶಿವಯ್ಯನವರೇ, ನಮ್ಮ ಬೆಂಗಳೂರು ದಕ್ಷಿಣ, ಆ ಬೆಂಗಳೂರು ದಕ್ಷಿಣ ಬೆಂಗಳೂರು ದಕ್ಷಿಣದಲ್ಲಿ ಇಲ್ಲ, ಆದ್ರೆ ಬೆಂಗಳೂರು ದಕ್ಷಿಣದ ಜನಪ್ರಿಯ ಶಾಸಕರಾದಂತಹ ಎಂ ಕೃಷ್ಣಪ್ಪನವರೇ, ನಂದಿನಿ ವಿಜಯ ವಿಠಲ್ ಅವರೇ, ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರೇ, ನಮ್ಮ ಮಂಡಲದ ಅಧ್ಯಕ್ಷರಾದಂತಹ ಮಂಜುನಾಥರಾಯರೇ ಹಾಗೂ ನನ್ನೆಲ್ಲ ಆತ್ಮೀಯ ಸಹೋದರ ಸಹೋದರಿಯರು, ಇವತ್ತು ಬೆಂಗಳೂರು ಮಹಾನಗರಕ್ಕೆ ಬೇಕಾಗಿರೋದು ಮೋದಿಗಿರಿ, ಗೂಂಡಾಗಿರಿ ಅಲ್ಲ ಅಂತ ಹೇಳಲಿಕ್ಕೆ ನಾವು ಈ ಯಾತ್ರೆಯನ್ನ ಶುರು ಮಾಡಿದ್ವಿ. ಕಳೆದ ನಾಲ್ಕೂವರೆ ವರ್ಷದ Siddaramaih ನವರ ಸರ್ಕಾರ ಅಂತಂದ್ರೆ ಅದು ಬೆಂಗಳೂರಿಗೆ ಮಾರಕವಾದಂತಹ ಸರ್ಕಾರ. ಪತ್ರಿಕೆಯವರು ಕೇಳಿದ್ರು, Siddaramaih ನವರು ಹೀಗಂತ ಇದ್ದಾರೆ, ರಾಮಲಿಂಗಾರೆಡ್ಡಿ ಅವರು ಹಾಗಂತ ಇದ್ದಾರೆ. ನಾನು ಹೇಳಿದೆ, ನೋಡಿ, Siddaramaih ನವರು ಮತ್ತು ರಾಮಲಿಂಗಾರೆಡ್ಡಿ ಅವರು ಬೆಂಗಳೂರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ತರಲಿಲ್ಲ. ಬೆಂಗಳೂರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ, ಬೆಂಗಳೂರಿಗೆ ನಾಡಪ್ರಭು ಕೆಂಪೇಗೌಡ ಏರ್ಪೋರ್ಟ್ ಅನ್ನ ತಂದದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು ಮತ್ತು ಭಾರತೀಯ ಜನತಾ ಪಾರ್ಟಿ. ಬೆಂಗಳೂರಿಗೆ ಮೆಟ್ರೋನ ಅದನ್ನ Siddaramaih ನವರು ತಗೊಂಡ್ಬರ್ಲಿಲ್ಲ. ಬೆಂಗಳೂರಿಗೆ ಮೆಟ್ರೋನ Congress ತರಲಿಲ್ಲ. ಐವತ್ತೈದು ವರ್ಷ ಆಡಳಿತ ಮಾಡಿದ ಮೇಲೂ ಕೂಡ ಬೆಂಗಳೂರಿಗೆ ಮೆಟ್ರೋನ ವರದಾನ ಕೊಟ್ಟಂತ ಮಹಾಪುರುಷ ನಮ್ಮ ನೆಚ್ಚಿನ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಅವರು ಮತ್ತು ಭಾರತೀಯ ಜನತಾ ಪಾರ್ಟಿ. ಸ್ನೇಹಿತರೆ, ಅರವಿಂದ್ ಲಿಂಬಾವಳಿ ಅವರು ಹೇಳ್ತಾ ಇದ್ರು, ನಮ್ಮ ಬೆಂಗಳೂರಿಗೆ ಸಬರ್ಬನ್ ರೈಲ್ ಬೇಕು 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 ಅಂತ ಹೇಳಿ ಟ್ರಾಫಿಕ್ಕಿನ ಸಲುವಾಗಿ ಇಪ್ಪತ್ತೊಂದು ವರ್ಷದಿಂದ ಹೋರಾಟ ಮಾಡಿದ್ವಿ. ನರಸಿಂಹರಾವ್ ತರಲಿಲ್ಲ, ರಾಜೀವ್ ಗಾಂಧಿ ತರಲಿಲ್ಲ, ಇಂದಿರಾ ಗಾಂಧಿ ತರಲಿಲ್ಲ, ಮನಮೋಹನ್ ಸಿಂಗ್ ತರೋ ಪ್ರಶ್ನೆನೇ ಇಲ್ಲ. ಬೆಂಗಳೂರಿಗೆ ಹದಿನೇಳು ಸಾವಿರ ಕೋಟಿ ರೂಪಾಯಿನ ಸಬರ್ಬನ್ ರೈಲ್ ಯಾರಾದ್ರೂ ಕೊಟ್ಟಿದ್ರೆ ಅದು ನಮ್ಮ ನೆಚ್ಚಿನ ನಾಯಕರಾದಂತಹ ನರೇಂದ್ರ ಮೋದಿ ಅವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ. ಇವತ್ತು ಬೆಂಗಳೂರಿಗೆ ಗೂಂಡಾ ಕ್ಯಾಪಿಟಲ್ ಕಳಂಕವನ್ನ ತಂದುಕೊಟ್ಟದ್ದು, ಇವತ್ತು ಬೆಂಗಳೂರಿಗೆ ಕ್ರೈಮ್ ಕ್ಯಾಪಿಟಲ್ ಕಳಂಕವನ್ನ ತಂದುಕೊಟ್ಟದ್ದು, ಇವತ್ತು ಬೆಂಗಳೂರಿಗೆ ಗಾರ್ಬೇಜ್ ಸಿಟಿ ಕಳಂಕವನ್ನ ತಂದುಕೊಟ್ಟದ್ದು, ಇವತ್ತು ಬೆಂಗಳೂರು ಮಹಾನಗರಕ್ಕೆ ಇಡೀ ದೇಶದಲ್ಲೇ ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಹೆಣ್ಮಕ್ಕಳ ಮೇಲೆ ಅಪರಾಧ ಆಗುವಂತ ರೇಪ್ ಸಿಟಿಯ ಒಂದು ಅಪಮಾನವನ್ನ ತಂದುಕೊಟ್ಟದ್ದು Congress ಸರ್ಕಾರ, Siddaramaih ನವರ ಸರ್ಕಾರ. ಬಹಳ ನೋವಿನಿಂದ ನಾನು ಇದನ್ನ ನಾನು ಹೇಳಬೇಕಾಗಿದೆ. ಇವತ್ತು ಬೆಂಗಳೂರಿನಲ್ಲಿ ಚಾಕು, ಚೂರಿ, ಚೈನು, ಲಾಂಗು, ಮಚ್ಚು, ಬುಲೆಟ್ಟು, ಪಲ್ಸರ್ ಮೋಟಾರ್ ಸೈಕಲ್, ರಾಜಕೀಯ ರಾಜಕೀಯ ವಿರೋಧಿಗಳ ಕಗ್ಗೊಲೆ, ಅಮಾಯಕರ ಕಗ್ಗೊಲೆ, ಎಲ್ಲೆಲ್ಲಿ ಹೆಂಗಳೆಯರಿದ್ದಾರೆ, ನಮ್ಮ ಸಹೋದರಿಯರಿದ್ದಾರೆ, ಅವರ ಚೈನ್ ಸ್ನ್ಯಾಚಿಂಗು, ಈ ಎಲ್ಲ ಸಂಗತಿಯನ್ನ ಇವತ್ತು Siddaramaih ನವರ ನೇತೃತ್ವದಲ್ಲಿ ರಾಮಲಿಂಗಾರೆಡ್ಡಿ ಅವರ ಗೃಹ ಮಂತ್ರಿ ಆಡಳಿತದಲ್ಲಿ ನಾವು ಕಾಣ್ತಾ ಇದ್ದೇವೆ. ಎಂ ಎಲ್ ಎ ಮಗ ಆತ ಗೂಂಡಾಗಿರಿ ಮಾಡೋದು, ಕಾರ್ಪೊರೇಷನ್ಗೆ ಬೆಂಕಿ ಹಚ್ಚೋದು. ಕೇಳ್ತಾ ಇದ್ದಾರೆ ಏನಾಗಿದೆ ಬೆಂಗಳೂರಿನಲ್ಲಿ ಅಂತ. Siddaramaih ನವರೇ, ಹಿಂದೆ ಒಂದು ಗಾದೆ ಮಾತಿತ್ತು, when Rome was burning, Nero was fiddling ಅಂತ. ಯಾವಾಗ ಬೆಂಗಳೂರಿಗೆ ಬೆಂಕಿ ಹತ್ಕೊಂಡಿತ್ತು ಆವಾಗ Siddaramaih ನವರು ಪಿಟೀಲನ್ನ ಬಾರಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಪ್ರಕಾಶ್ ಜಾವಡೇಕರ್ಗೆ ಹೇಳಿದೆ, ಸದಾ ಸಿದ್ಧ ಅಲ್ಲ, ಸದಾ ಸಿದ್ಧ ಕೂತಲ್ಲೇ ನಿದ್ದೆ, ಸದಾ ಸಿದ್ಧ ಕೂತಲ್ಲೇ ನಿದ್ದೆ, ನಿಂತಲ್ಲೇ ಬಿದ್ದೆ, ಸದಾ ಸಿದ್ಧ ಕೂತಲ್ಲೇ ನಿದ್ದೆ, ನಿಂತಲ್ಲೇ ಬಿದ್ದೆ. ಅದಕ್ಕೆ ನಾನು ಹೇಳಿದ್ದು, ಸಿದ್ಧ ಸಿದ್ಧ ಕೇಳಿಸ್ತಾ ಇಲ್ಲಪ್ಪ, ಸಿದ್ಧ ಅಂದ್ರೆ ಇವತ್ತು ಇಡೀ ರಾಜ್ಯದ ಜನ ಏನು ಈ ಮಂತ್ರವನ್ನ ಜಪಿಸ್ತಾ ಇದೆಯೋ ಅದನ್ನ ಜಾರಿಗೆ ತಂದ್ರೆ ಮಾತ್ರ ಬೆಂಗಳೂರಿಗೆ ಉಳುಗಾಲ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಗಟ್ಟಿಯಾಗಿ ಹೇಳೋಣ, ಹದಿನಾರು ದಿವಸ ನಡೆಯುತ್ತೆ ಈ ಯಾತ್ರೆ. ಈ ಯಾತ್ರೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ತೇವೆ, ಪ್ರತಿ ದಿವಸ ಪಾಲ್ಗೊಳ್ತೇವೆ, ಪ್ರತಿ ಜಾಗಕ್ಕೆ ಹೋಗ್ತೇವೆ, ಅಲ್ಲಿ ಜನರನ್ನ ಜಾಗೃತಿ ಮಾಡ್ತೇವೆ, ಬೆಂಗಳೂರಿಗೆ ಜಾಗೃತಿಯನ್ನು ಉಂಟು ಮಾಡಿ ಅವ್ರಿಗೆ ಒಂದು ಮನಸ್ಥೈರ್ಯವನ್ನ ತುಂಬುತ್ತೇವೆ. ಅವ್ರು ಹೇಳ್ತೇವೆ, ನೀವು ಚಿಂತೆ ಮಾಡಬೇಡಿ, ಈ Congress ಅನ್ನ, Siddaramaiah ನವ್ರನ್ನ ಇವ್ರನ್ನ ಕಿತ್ತೆಸಿತೀವಿ, ರಾಮಲಿಂಗಾರೆಡ್ಡಿ ಅವ್ರನ್ನ ಕಿತ್ತೆಸಿತೀವಿ, ಇಲ್ಲಿ BJP ಯ ಕಮಲವನ್ನ ಅರಳಿಸ್ತೇವೆ, ಮೋದಿ ಮಾದರಿ ಆಡಳಿತವನ್ನು ತೆಗೆದುಕೊಂಡು ಬರ್ತೇವೆ, ಯಡಿಯೂರಪ್ಪನವರ ನೇತೃತ್ವದ ರಾಜ್ಯ ಸರ್ಕಾರವನ್ನು ತೆಗೆದುಕೊಂಡು ಬರ್ತೇವೆ. ಇವತ್ತು ಬೆಂಗಳೂರಿಗೆ ಬೇಕಾಗಿರೋದು ಮೋದಿಗಿರಿ. Siddaramaiah ನವರೇ, ಬೆಂಗಳೂರಿಗೆ ಬೇಕಾಗಿರೋದು ಮೋ ಯಾವಗಿರಿ? ಯಾವಗಿರಿ? ಗೂಂಡಾಗಿರಿ ಅಲ್ಲ. ಬೆಂಗಳೂರಿಗೆ ಬೇಕಾಗಿರೋದು ಗೂಂಡಾಗಿರಿ ಅಲ್ಲ. ಬೆಂಗಳೂರಿಗೆ ಬೇಕಾಗಿರೋದು ದಾದಾಗಿರಿ ಅಲ್ಲ. ಬೆಂಗಳೂರಿಗೆ ಬೇಕಾಗಿರೋದು ಸಿದ್ಧ ಸಿದ್ಧ ಸರ್ಕಾರದ ಡಾನ್ಗಳಲ್ಲ. ಇವತ್ತು ಬೆಂಗಳೂರಿಗೆ ಬೇಕಾಗಿರೋದು ಡಾನ್ಗಳಲ್ಲ. ಇವತ್ತು ಬೆಂಗಳೂರಿಗೆ ಬೇಕಾಗಿರೋದು ಮಾಫಿಯಾಗಳಲ್ಲ. ಇವತ್ತು ಬೆಂಗಳೂರಿನಲ್ಲಿ ಏನ್ ಮಾಡ್ತಾ ಇದ್ದಾರೆ? ಇಡೀ Karnataka ದಲ್ಲಿ ಏನಾಗಿದೆ? ಅವ್ಯವಹಾರದ ಬಗ್ಗೆ ಮಾತನಾಡ್ತಾರೆ. Ten percent mafia, twenty percent mafia, thirty percent mafia. ಜನನ ಜನನೇ ಹೇಳ್ಬಿಡ್ತಾರೆ, ಮರಳು mafia, mining mafia, white top mafia, corporation mafia, ಇನ್ಯಾವ ಮಾಫಿಯಾ ಇದೆಯಪ್ಪ? ಗಾಂಜಾ ಮಾಫಿಯಾ. ಸಾರ್ವಜನಿಕರನ್ನ ಕೇಳಿದ್ರೆ ಇಡೀ Karnataka ದ ಎಲ್ಲ ಮೂಲೆಗಳಲ್ಲಿ ಹೇಳ್ತಾರೆ, ಇವತ್ತು ಮಾಫಿಯಾಗಳನ್ನ ಸಾಕ್ತಾ ಇರುವಂತ ಸರ್ಕಾರ, ಮಾಫಿಯಾಗಳನ್ನ ರಕ್ಷಣೆ ಮಾಡ್ತಾ ಇರುವಂತ ಸರ್ಕಾರ, ಮಾಫಿಯಾಗಳ ಮುಖಾಂತರ ನಡೀತಾ ಇರುವಂತ ಸರ್ಕಾರ ಅಂತಂದ್ರೆ Siddaramaiah ನ ಸರ್ಕಾರ, Congress ಇನ ಸರ್ಕಾರ. ಇಂಥ ಸರ್ಕಾರ ಬೇಕಾ? ಇಂಥ ಸರ್ಕಾರ ಬೇಕಾ? ಇಂಥ ಸರ್ಕಾರ ಬೇಕಾ? ಇವತ್ತು ಬೆಂಗಳೂರಿಗೆ ಬೇಕಾಗಿರೋದು ಮೋದಿಗಿರಿ. ಇವತ್ತು ಬೆಂಗಳೂರಿಗೆ ಬೇಕಾಗಿರೋದು, ಇವತ್ತು ಬೆಂಗಳೂರಿಗೆ ಬೇಕಾಗಿರೋದು ಗೂಂಡಾಗಿರಿ ಅಲ್ಲ ಸ್ನೇಹಿತರೆ, ಗೂಂಡಾಗಿರಿ ಅಲ್ಲ. ಇದನ್ನ ಸ್ಪಷ್ಟಪಡಿಸೋ ಸಲುವಾಗಿ ನಮ್ಮ ಬೆಂಗಳೂರಿನ ಮೂಲೆ ಮೂಲೆಗಳಲ್ಲಿ ಸಂಚರಿಸಿ ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು ಮಹಾನಗರ, ಸರ್ ಎಂ ವಿಶ್ವೇಶ್ವರಯ್ಯನವರು, ಮಿರ್ಜಾ ಇಸ್ಮಾಯಿಲ್ರು ಬೆಳೆಸಿದಂತ ಬೆಂಗಳೂರು ಮಹಾನಗರ, ಮೈಸೂರು ಮಹಾರಾಜರು ಪ್ರೀತಿಸಿದಂತ ಬೆಂಗಳೂರು ಮಹಾನಗರ, ಅಂತಾರಾಷ್ಟ್ರೀಯ ಮಟ್ಟದ ಬೆಂಗಳೂರು ಮಹಾನಗರ. ಇಂಥ ಒಂದು ಮಹಾನಗರವನ್ನ ಆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು, ಜನ ನೆಮ್ಮದಿಯಿಂದ ವಾಸಿಸಬೇಕು. ಅದೇ ರೀತಿಯ ಸ್ವಚ್ಛ ಸುಂದರ ವಾತಾನುಕೂಲಿತ ಒಂದು ಬೆಂಗಳೂರು ಮತ್ತೆ ಆಗ್ಬೇಕು. ಆ ಕನಸಿನ ಬೆಂಗಳೂರು, ಬೆಂಗಳೂರು ಜನತೆಯ ಕನಸನ್ನ Siddaramaih ನವರು ನನಸು ಮಾಡ್ತಾರ? ಬೆಂಗಳೂರು ಜನ ಜನ್ ಬೆಂಗಳೂರು ಜನತೆಯ ಕನಸನ್ನ Siddaramaih ನವರು ನನಸು ಮಾಡ್ತಾರ? ಯಾರು ನಿದ್ದೆ ಮಾಡ್ತಾ ಇರ್ತಾರೆ ಅವ್ರು ನನಸು ಮಾಡ್ತಾರ? ಯಾರು ಎಚ್ಚರವಾಗಿರ್ತಾರೆ ಅವ್ರು ನನಸು ಮಾಡ್ತಾರೆ. ಬೆಂಗಳೂರು ಜನತೆಯ ಕನಸನ್ನ ನನಸು ಮಾಡುವಂತ ಏಕೈಕ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ, ಏಕೈಕ ನೇತೃತ್ವ ನರೇಂದ್ರ ಮೋದಿ ನೇತೃತ್ವ. ಆ ರೀತಿಯ ನರೇಂದ್ರ ಮೋದಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಬೆಂಗಳೂರು ನಾಗರಿಕರ ನೆಮ್ಮದಿಯ ಬದುಕಿನ ಕನಸನ್ನ ನನಸು ಮಾಡ್ತೇವೆ.